ನಮಸ್ಕಾರ, ನಾನು ವಿದ್ಯಾ ರಾಮಕೃಷ್ಣ. ಮುಂಬೈ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದಲ್ಲಿ 2022ರಿಂದ 24ರ ಬ್ಯಾಚಿನ MA ವಿದ್ಯಾರ್ಥಿ. ಪ್ರಸ್ತುತ ಎರಡನೇ ವರ್ಷದ ಅಧ್ಯಯನದಲ್ಲಿ ನಿರತಳಾಗಿದ್ದೇನೆ. ಕನ್ನಡ ವಿಭಾಗದ ಮುಖ್ಯಸ್ಥರು ಹಾಗೂ ಪ್ರಾಧ್ಯಾಪಕರಾದ ಪ್ರೊಫೆಸರ್ GN Upadhyaya ಅವರ ಮಾರ್ಗದರ್ಶನದಲ್ಲಿ ಅಧ್ಯಯನದ ಅಂಗವಾಗಿ ಈ 2 ವರ್ಷಗಳಲ್ಲಿ ನಾನು ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿರುವ 2 ಶೋಧ ಸಂಪ್ರಬಂಧಗಳ ಸಾರಲೇಖವನ್ನು ಇಲ್ಲಿ ಪ್ರಸ್ತುತಪಡಿಸ್ತಾ ಇದ್ದೇನೆ. MA ಮೊದಲ ವರ್ಷದಲ್ಲಿ ನಾನು ಸಲ್ಲಿಸಿದ ಸಂಪ್ರಬಂಧ ಶಿವರಾಮ ಕಾರಂತರ ಪ್ರಬಂಧಗಳು ಒಂದು ಅಧ್ಯಯನ. ಈ ಸಂಪ್ರಬಂಧವನ್ನು ಅಧ್ಯಯನದ ದೃಷ್ಟಿಯಿಂದ 7 ಅಧ್ಯಾಯಗಳಲ್ಲಿ ವಿಂಗಡಿಸಿಕೊಂಡಿದ್ದೇನೆ. ಮೊದಲನೆಯ ಅಧ್ಯಾಯ ಅಧ್ಯಯನದ ಉದ್ದೇಶ, ವ್ಯಾಪ್ತಿ ಮತ್ತು ಆಕರಗಳು. ಕೋಟ ಶಿವರಾಮ ಕಾರಂತರು ಪ್ರಯೋಗಶೀಲರು. ಅನೇಕ ಆಸಕ್ತಿಗಳ ಹಿಂದೆ ಹೋಗಿ ಬಹುಮುಖ ಪಡೆದವರು. ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲೂ ಲೀಲಾಜಾಲವಾಗಿ ಕೈಯಾಡಿಸಿದವರು. ಒಟ್ಟು 424 ಕೃತಿಗಳಲ್ಲಿ ಎಲ್ಲ ಕಾಲಕ್ಕೂ ಸಲ್ಲುವ ಅನೇಕ ಗಟ್ಟಿ ಬರಹಗಳನ್ನು ನೀಡಿರುವ ಕಾರಂತರನ್ನ ಇಂದು ಪ್ರಮುಖವಾಗಿ ಕಾದಂಬರಿಕಾರರಾಗಿ, ನಾಟಕಕಾರರಾಗಿ, ಹೆಚ್ಚೆಂದರೆ ಪರಿಸರ ವಿಜ್ಞಾನ ಪ್ರೇಮಿಯಾಗಿ ಗುರುತಿಸುತ್ತೇವೆ. ಅವರ ಮಾನವೀಯ ಪ್ರಜ್ಞೆ, ತೀಕ್ಷ್ಣವಾದ ವೈಚಾರಿಕ ನಿಲುವು, ಪ್ರಗತಿಶೀಲ ಚಿಂತನೆ, ವೈಜ್ಞಾನಿಕ ದೃಷ್ಟಿಕೋನ, ಬದುಕಿನ ಕುರಿತ ಜಿಜ್ಞಾಸೆ ಮತ್ತು ಮನೋಶಾಸ್ತ್ರಜ್ಞನ ನೋಟಗಳು ಅನನ್ಯವಾದವು. ಈ ಎಲ್ಲ ಮನೋಭಾವಗಳ ಎಳೆಗಳನ್ನು ಅವರ ಕಾದಂಬರಿ, ನಾಟಕ, ಕತೆ, ಕವನಗಳಲ್ಲಿ ಸೂಕ್ಷ್ಮವಾಗಿ, ಪರೋಕ್ಷವಾಗಿ ಗುರುತಿಸಬಹುದಾದರೂ ತಮ್ಮ ಪ್ರಬಂಧಗಳಲ್ಲಿ ಈ ಎಲ್ಲ ಆಯಾಮಗಳನ್ನು ಅವರು ಪ್ರಖರವಾಗಿ ಮತ್ತು ನಿಖರವಾಗಿ ಕಟ್ಟಿಕೊಟ್ಟಿದ್ದಾರೆ. ಅವರ ವಿಚಾರಧಾರೆಯನ್ನು ಪೂರ್ಣವಾಗಿ ಒಪ್ಪದ ಓದುಗನನ್ನು ಕ್ರಿಯಾಶೀಲ ಚಿಂತನೆಗೆ ಪ್ರೇರೇಪಿಸುವ ಶಕ್ತಿ ಕಾರಂತರ ಪ್ರಬಂಧಗಳಲ್ಲಿವೆ. ಅಂತಹ ಚೈತನ್ಯಶೀಲ ವೈಚಾರಿಕ ಬರಹಗಳ ಗಣಿಯಾಗಿರುವ ಅವರ ಪ್ರಬಂಧಗಳನ್ನು ಕುರಿತು ಇದುವರೆಗೆ ಕೆಲವು ಸಮೀಕ್ಷೆಗಳಷ್ಟೇ ಪ್ರಕಟಗೊಂಡಿವೆ. ಅವುಗಳ ಆಳವಾದ ಅಧ್ಯಯನ ಹೆಚ್ಚಾಗಿ ಆದಂತೆ ಕಾಣಿಸುವುದಿಲ್ಲ. ಈ ದೃಷ್ಟಿಯಿಂದ ಕಾರಂತರ ಪ್ರಬಂಧ ಸಾಹಿತ್ಯದ ಕುರಿತು ಚಿಂತನೆ, ವಿಶ್ಲೇಷಣೆ, ವಿವೇಚನೆ ಮಾಡುವ ಪ್ರಾಮಾಣಿಕ ಪ್ರಯತ್ನವೇ ಈ ಅಧ್ಯಯನದ ಉದ್ದೇಶ. ಈ ಅಧ್ಯಯನದ ವ್ಯಾಪ್ತಿಯಲ್ಲಿ ಕಾರಂತರ ಜ್ಞಾನ, ಹಳ್ಳಿಯ 10 ಸಮಸ್ತರು, ಮೈಲಿಕಲ್ಲಿನೊಡನೆ ಮಾತುಕತೆಗಳು, ದೇಹಜ್ಯೋತಿಗಳು ಮತ್ತು ಪ್ರಾಣಿ ಪ್ರಬಂಧಗಳು, ಮೈಗಳ್ಳನ ದಿನಚರಿಯಿಂದ ಹಾಗೂ ಬಾಳ್ವೆಯೇ ಬೆಳಕು ಎಂಬ 6 ಪ್ರಬಂಧ ಮತ್ತು ವೈಚಾರಿಕ ಬರಹಗಳ ಸಂಕಲನಗಳನ್ನು ಪರಿಗಣಿಸಲಾಗಿದೆ. ಈ ಅಧ್ಯಯನಕ್ಕೆ ಪೂರಕವಾಗಿ ಓದಿಕೊಂಡಿರುವ ಇತರ ಆಕರಗಳನ್ನು ನಾನು ಈ ಅಧ್ಯಾಯದಲ್ಲಿ ಹೆಸರಿಸಿದ್ದೇನೆ. ಎರಡನೇ ಅಧ್ಯಾಯ ಕನ್ನಡ ಪ್ರಬಂಧ ಸಾಹಿತ್ಯ ಮತ್ತು ಕಾರಂತರು. ಹೆಸರೇ ಸೂಚಿಸುವಂತೆ ಇಲ್ಲಿ ಪ್ರಬಂಧ ಎಂಬ ಸಾಹಿತ್ಯ ಪ್ರಕಾರದ ಹಿನ್ನೆಲೆ, ಅದು ಕನ್ನಡದಲ್ಲಿ ಬೆಳೆದು ಬಂದ ರೀತಿ ಹಾಗೂ ಆ ಪ್ರಕಾರಕ್ಕೆ ಕಾರಂತರ ಕೊಡುಗೆ ಏನು ಅನ್ನುವುದನ್ನು ಸ್ಥೂಲವಾಗಿ ಕಟ್ಟಿಕೊಡಲಾಗಿದೆ. ಮೂರನೇ ಅಧ್ಯಾಯ ಕಾರಂತರ ಬದುಕು ಬರಹ. ಇಲ್ಲಿ ಅವರ ಬದುಕು, ಸಾಧನೆ ಮತ್ತು ಅವರ ಒಟ್ಟು ಸಾಹಿತ್ಯಿಕ ಕೊಡುಗೆಗಳನ್ನು ಕುರಿತು ಹೇಳಲಾಗಿದೆ.
ಇನ್ನು ನಾಲ್ಕನೇ ಅಧ್ಯಾಯ ಕಾರಂತರ ಪ್ರಬಂಧಗಳಲ್ಲಿ ಏನುಂಟು, ಇದು ಸಂಪ್ರಬಂಧದ ಮುಖ್ಯ ಅಧ್ಯಾಯ. ಇಲ್ಲಿ ಅಧ್ಯಯನದ ವ್ಯಾಪ್ತಿಯಲ್ಲಿ ಬರುವ ಲೇಖನಗಳನ್ನು ವಿಡಂಬನೆ, ಸಮಾಜ ಸುಧಾರಣೆಯ ಆಶಯ, ಬದುಕಿನ ಕುರಿತು ಜಿಜ್ಞಾಸೆ ಮತ್ತು ಸಮಾಜದ ಮನಃಶಾಸ್ತ್ರ ಎಂಬ 4 ಭಾಗಗಳಲ್ಲಿ ವಿಂಗಡಿಸಿಕೊಂಡು ಪ್ರತಿಯೊಂದು ಪ್ರಬಂಧವನ್ನು ಕೂಲಂಕಷವಾಗಿ ವಿಶ್ಲೇಷಿಸಲಾಗಿದೆ. ಐದನೇ ಅಧ್ಯಾಯ ಕಾರಂತರ ಪ್ರಬಂಧಗಳ ಅನನ್ಯತೆ. ಎಂತಹ ಗಂಭೀರವಾದ ವಿಚಾರವನ್ನಾದರೂ ಬಹಳ ಲವಲವಿಕೆಯಿಂದ ಕ್ರಿಸ್ಪ್ ಅಂಡ್ ಕ್ಲಿಯರ್ ಅಂತೀವಲ್ಲ ಹಾಗೆ ವಿವೇಚಿಸುವ, ವಿಡಂಬನೆಯನ್ನು ಸೃಜನಾತ್ಮಕವಾದ ಚತುರ ಪಂಚ್ಲೈನ್ಗಳ ಮೂಲಕ ಹೇಳುವ ಕಾರಂತರ ಚಮತ್ಕಾರಿಕ ಶೈಲಿಗೆ ಅವರೊಬ್ಬರೇ ಸಾಟಿ. ಅವರ ಹಾಸ್ಯ ಪ್ರಜ್ಞೆ, ಕಾಮಿಕ್ ಟೈಮಿಂಗ್ ಎಲ್ಲವೂ ವಿಶಿಷ್ಟವಾಗಿರುತ್ತದೆ. ಅಪರೂಪಕ್ಕೆ ಅಲ್ಲಲ್ಲಿ ಕಾವ್ಯಗುಣವೂ ಕಂಡುಬರುತ್ತದೆ. ಅವರ ಕೃತಿಗಳನ್ನು ಓದಿದಾಗ ಎದ್ದು ಕಾಣುವ ಇಂತಹ ಕೆಲವು ವೈಶಿಷ್ಟ್ಯಗಳನ್ನು ಇಲ್ಲಿ ಉದಾಹರಣೆ ಸಮೇತ ಪರಿಶೀಲಿಸಲಾಗಿದೆ. ಆರನೇ ಅಧ್ಯಾಯ ಕಾರಂತರು ಹಾಗೂ ಪುತಿನ ಅವರ ಗದ್ಯ ಬರಹಗಳು ಒಂದು ತೌಲನಿಕ ನೋಟ. ಇಲ್ಲಿ ಶಿವರಾಮ್ ಕಾರಂತರ ಸಮಕಾಲೀನರಾದ ಪೂತಿ ನರಸಿಂಹಾಚಾರ್ ಅವರ ಸಮಗ್ರ ಗದ್ಯ ಬರಹಗಳ ಸಂಕಲನದಿಂದ ಆಯ್ದುಕೊಂಡ ಕೆಲವೇ ಕೆಲವು ಪ್ರಬಂಧಗಳ ಜೊತೆಗೆ ಕಾರಂತರ ಕೆಲವು ಪ್ರಬಂಧಗಳ ತುಲನೆ ಮಾಡುವ ಕಿರು ಪ್ರಯತ್ನವನ್ನ ಸಮಯ ಮತ್ತು ಅನುಭವದ ಮಿತಿಯೊಳಗೆ ಮಾಡಲಾಗಿದೆ. ಏಳನೇ ಅಧ್ಯಾಯ ಸಮಾರೋಪ. ಅದರ ನಂತರ ವಾಂಗ್ಮಯ ಸೂಚಿಯನ್ನು ನೀಡಲಾಗಿದೆ. ಇಲ್ಲಿ ಸಂಪ್ರಬಂಧಗಳ ರಚನೆಗೆ ಪೂರಕವಾಗಿ ಓದಿಕೊಳ್ಳಲಾದ ಎಲ್ಲ ಕೃತಿಗಳ ವಿವರಗಳನ್ನು ನೀಡಲಾಗಿದೆ. ಇನ್ನು ನಾನು ಎರಡನೇ ವರ್ಷ ವಿಶ್ವವಿದ್ಯಾಲಯಕ್ಕೆ ಸಲ್ಲಿಸಿದ ಕುವೆಂಪು ಮತ್ತು ಕಾರಂತರ ಆತ್ಮಕಥೆಗಳು ಒಂದು ಅಧ್ಯಯನ ಎಂಬ ಸಂಪ್ರಬಂಧದ ವಿವರಗಳನ್ನು ಈಗ ನೋಡೋಣ. ಈ ಸಂಪ್ರಬಂಧವನ್ನು 6 ಅಧ್ಯಾಯಗಳಲ್ಲಿ ವಿಂಗಡಿಸಲಾಗಿದೆ. ಕೊನೆಯಲ್ಲಿ ಕೆಲವು ಅನುಬಂಧಗಳು ಮತ್ತು ವಾಂಗ್ಮಯ ಸೂಚಿಯನ್ನು ನೀಡಲಾಗಿದೆ. ಮೊದಲನೆಯ ಅಧ್ಯಾಯ ಅಧ್ಯಯನದ ಉದ್ದೇಶ, ವ್ಯಾಪ್ತಿ ಮತ್ತು ಆಕರಗಳು. ನವೋದಯ ಕಾಲಘಟ್ಟ ಕಂಡ ಅಪ್ರತಿಮ ಸಾಹಿತಿಗಳು, ಶ್ರೇಷ್ಠ ಚಿಂತಕರಲ್ಲಿ ಇಬ್ಬರಾದ ಕುವೆಂಪು ಮತ್ತು ಶಿವರಾಮ್ ಕಾರಂತರ ಜೀವನವನ್ನ ಅವರ ಆತ್ಮಕಥೆಗಳಿಂದ ಅರಿಯುವುದು ಮತ್ತು ಅದರ ಮೇಲೊಂದು ತೌಲನಿಕ ನೋಟ ಬೀರುವುದು ಈ ಅಧ್ಯಯನದ ಉದ್ದೇಶ. ಸಮಕಾಲೀನರಾಗಿ ಹುಟ್ಟಿ ಬಹು ಪ್ರಸಿದ್ಧಿ ಗಳಿಸಿದ ಇವರಿಬ್ಬರ ಹುಟ್ಟು ಮತ್ತು ಬದುಕುಗಳ ನಡುವೆ ಮೇಲ್ನೋಟಕ್ಕೆ ಕಂಡುಬರುವ ಒಂದು ವಿಧವಾದ ವಿರೋಧಾಭಾಸವೇ ಈ ಅಧ್ಯಯನದಲ್ಲಿ ಕುತೂಹಲ ಮತ್ತು ಆಸಕ್ತಿಗಳು ಮೂಡಲು ಕಾರಣ. ಜಾತಿ ಪದ್ಧತಿ ಇನ್ನಿಲ್ಲದಂತೆ ವಿಜೃಂಭಿಸುತ್ತಿದ್ದ 20ನೇ ಶತಮಾನದ ಆರಂಭದ ವರ್ಷಗಳಲ್ಲಿ ಜನಿಸಿದ ಇಬ್ಬರೂ ತಮಗೆ ಹುಟ್ಟಿನಿಂದ ದೊರೆತ ರೂಢಿಯಿಂದ ಸುಲಭ ಸಾಧ್ಯವಾದ ಬದುಕನ್ನು ತ್ಯಜಿಸಿ ತಮ್ಮದೇ ಹಾದಿಯನ್ನು ಕಂಡುಕೊಂಡವರು. ಒಕ್ಕಲಿಗ ಕುಟುಂಬದಲ್ಲಿ ಜನಿಸಿದ ಕುವೆಂಪು ಒಕ್ಕಲಿಗ ಕಾಯಕದಲ್ಲಿ ಆಸಕ್ತಿ ತೋರಿಸದೆ ವಿದ್ಯೆ ಕಲಿಯುವಲ್ಲಿ ಆಸಕ್ತರಾಗಿದ್ದರು. ಸಣ್ಣ ಪ್ರಾಯದಲ್ಲೇ ಅವರು ಸ್ವಾಮಿ ವಿವೇಕಾನಂದ, ರಾಮಕೃಷ್ಣ ಪರಮಹಂಸ, ಬುದ್ಧರಂತ ಮಹಾಪುರುಷರ ಪ್ರಭಾವಕ್ಕೊಳಗಾಗಿ ಅಧ್ಯಾತ್ಮದ ಆಳಕ್ಕಿಳಿದಿದ್ರು. ದೇವರೆಂಬ ಶಕ್ತಿಯಲ್ಲಿ ಅಮಿತವಾದ ಭಕ್ತಿ ಮತ್ತು ಶ್ರದ್ಧೆಯನ್ನು ಹೊಂದಿದ್ರು.
ಆದರೆ ಮೇಲ್ಜಾತಿಯಲ್ಲಿ ಹುಟ್ಟಿದ ಕಾರಂತರು ಶಾಲೆಯಲ್ಲಿ ಕಲಿಸುವ ವಿದ್ಯೆಯಲ್ಲಿ ಆಸಕ್ತರಾಗದೆ ಬದುಕನ್ನೇ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಂಡು 10 ಹಲವು ಆಸಕ್ತಿಗಳ ಬೆನ್ನಟ್ಟಿದರು. ಸಂಪ್ರದಾಯದಿಂದ ಬಂದ ನಂಬಿಕೆ, ಆಚರಣೆ, ಶಾಸ್ತ್ರಗಳಲ್ಲಿ ಶ್ರದ್ಧೆ ಇಡದ, ಪುಸ್ತಕರೂಪಿ ಜ್ಞಾನವನ್ನು ತಾವು ಅನುಭವಿಸದೇ ಒಪ್ಪಲು ತಯಾರಿಲ್ಲದ, ದೇವರೆಂಬ ಶಕ್ತಿಯನ್ನು ನಂಬಿ ಕೈಕಟ್ಟು ಕೂರುವ ಆಸ್ಥೆ ಸಹನೆಗಳಿಲ್ಲದ ಕಾರಂತರು ಅನೇಕ ಸಾಹಸಗಳಿಗೆ ಕೈ ಹಾಕಿ ಸೋತು ಗೆದ್ದು ಕಲಿತರು. ಹೀಗೆ ತಮ್ಮ ಹುಟ್ಟಿನ ಕುಲಕ್ಕೆ ಸಾಮಾನ್ಯ ಎನಿಸುವ ನಡವಳಿಕೆಯನ್ನು ತೊರೆದು ಬಾಲ್ಯದಿಂದಲೇ ಅನ್ಯ ಕ್ಷೇತ್ರಗಳಲ್ಲಿ ಆಸಕ್ತಿಯನ್ನು ತಾಳಿ ಅದ್ಭುತ ಯಶಸ್ಸು ಸಾಧಿಸಿದ ಇವರಿಬ್ಬರ ಜೀವನವನ್ನು ಅಧ್ಯಯನ ಮಾಡುವ ಕುತೂಹಲ ಮೂಡಿದ್ದು ಮೊದಲನೇ ಕಾರಣ. ಎರಡನೇ ಕಾರಣ ಅಂದರೆ, ಇಂದಿನ ಮಾಹಿತಿ ತಂತ್ರಜ್ಞಾನ ಯುಗದಲ್ಲಿ ಎಲ್ಲವೂ ತ್ವರಿತಗತಿಯಲ್ಲಿ ಸಾಗಬೇಕೆಂಬ ಮನೋಭಾವ ಜನರಲ್ಲಿದೆ. ಹಾಗಾಗಿ ಇಂದಿನ ಯುವಜನರು, ನಡುವಯಸ್ಕರು 1000 ಪುಟಗಳಿಗೂ ಮೀರಿದ ಆತ್ಮಕಥೆಗಳ ಓದಿಗೆ ಕೈ ಹಾಕುವುದೇ ಕಷ್ಟವಾಗಿದೆ. ಸಾಮಾನ್ಯ ಜನರ ಮಾತು ಹಾಗಿರಲಿ, ಸಾಹಿತ್ಯಾಸಕ್ತರು ಕೂಡ ದೊಡ್ಡ ಗಾತ್ರದ ಕಾದಂಬರಿ ಎಲ್ಲದ ಕೃತಿಯ ಓದಿಗೆ ಕೈ ಹಾಕುವುದು ಇಂದು ಅಪರೂಪವೇ ಆಗಿದೆ. ಆತ್ಮಕಥೆಗಳ ಕುರಿತು ಅಧ್ಯಯನ ಆಗಿರುವುದು, ಸಂಶೋಧನಾ ಕೃತಿಗಳು ರಚನೆಯಾಗಿರುವುದು ಸಹ ನಮ್ಮಲ್ಲಿ ಬಹಳ ವಿರಳವಾಗಿದೆ. ಕನ್ನಡ ಸಾಹಿತ್ಯದಲ್ಲಿ ಆತ್ಮಚರಿತ್ರೆ ಎಂಬ ಶ್ರೀಮತಿ ಶರಣಮ್ಮ ಗೋರೆಬಾಳ ಅವರ PhD ಮಹಾಪ್ರಬಂಧ ಈ ನಿಟ್ಟಿನಲ್ಲಿ ಒಂದು ಮಹತ್ವದ ಕೃತಿಯಾಗಿದೆ. ಈ ಕೃತಿಯಲ್ಲಿ ಶರಣಮ್ಮನವರು ಕನ್ನಡದಲ್ಲಿ ಲಭ್ಯವಿರುವ ಅನೇಕ ಸ್ವತಂತ್ರ ಮತ್ತು ಅನುವಾದಿತ ಆತ್ಮಕಥೆಗಳ ಅಧ್ಯಯನ ನಡೆಸಿದ್ದಾರೆ. ಅವರು ತಮ್ಮ ಮಹಾಪ್ರಬಂಧದ ಸಮಾರೋಪದಲ್ಲಿ ಆತ್ಮಚರಿತ್ರೆಗಳ ವೈವಿಧ್ಯಮಯವಾದ ವಿಶಿಷ್ಟಾನುಭವದ ವಿವರವಾದ ಅಧ್ಯಯನ ಇನ್ನೂ ನಡೆಯಬೇಕಾಗಿದೆ. ಸಾಂಸ್ಕೃತಿಕ, ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಹೀಗೆ ವಿವಿಧ ಮಗ್ಗುಲುಗಳಿಂದ ಆತ್ಮಚರಿತ್ರೆಯ ಅಧ್ಯಯನ, ವಿಮರ್ಶೆ, ಸಂಶೋಧನೆಯನ್ನು ಮಾಡುವ ಅವಕಾಶ ಇದೆ ಎಂದು ಸೂಕ್ತವಾಗಿ ಗುರುತಿಸಿದ್ದಾರೆ. ಅದಲ್ಲದೆ ನಮ್ಮಲ್ಲಿ ಇಬ್ಬರು ದಿಗ್ಗಜರ ಸಾಹಿತಿಗಳ ಆತ್ಮಚರಿತ್ರೆಯ ತುಲನೆ ಆದದ್ದು ಇಲ್ಲವೇ ಇಲ್ಲ ಎನ್ನುವಷ್ಟು ನಗಣ್ಯ. ಮೇಲೆ ಹೇಳಿದ ಈ ಎಲ್ಲ ಕಾರಣಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಈ ದಿಗ್ಗಜರ ಬದುಕನ್ನ ಅವರೇ ಹೇಳಿಕೊಂಡ ಆತ್ಮಕಥೆಗಳಿಂದ ಅರಿತು ಅವರು ಕೃಷಿ ಮಾಡಿದ ಹುಲುಸಾದ ಸಾಹಿತ್ಯದ ಕೆಲವೇ ಭಾಗಗಳನ್ನು ಮೇಯ್ದು ರುಚಿ ನೋಡಿ ಅನುಭವಿಸಿದ ಸವಿಯ ಸಾರವನ್ನು ಹಂಚಿಕೊಳ್ಳುವ ಪ್ರಯತ್ನ ಜೊತೆಗೆ ಅವರಿಬ್ಬರ ಆತ್ಮಕಥೆಗಳ ಮೇಲೆ ತುಲನಾತ್ಮಕ ನೋಟ ಬೀರಿದಾಗ ಸಿಗುವ ಹೊಳಹುಗಳನ್ನು ಸಮಯ ಮತ್ತು ಅನುಭವದ ಮಿತಿಯಲ್ಲಿ ವಿವೇಚಿಸುವ ಕಿರು ಪ್ರಯತ್ನವನ್ನು ಇಲ್ಲಿ ಮಾಡಲಾಗಿದೆ. ಆತ್ಮಕಥೆಗಳಾದ ಕುವೆಂಪು ಅವರ ನೆನಪಿನ ದೋಣಿಯಲ್ಲಿ ಮತ್ತು ಶಿವರಾಮ್ ಕಾರಂತರ ಹುಚ್ಚು ಮನಸ್ಸಿನ 10 ಮುಖಗಳು ಕೃತಿಗಳೇ ಈ ಅಧ್ಯಯನದ ವ್ಯಾಪ್ತಿ. ಎರಡನೆಯ ಅಧ್ಯಾಯ ಆತ್ಮಕಥೆ ಎಂಬ ಸಾಹಿತ್ಯ ಪ್ರಕಾರ. ಇಲ್ಲಿ ಆಟೋಬಯೋಗ್ರಫಿ ಅಂದರೆ ಆತ್ಮಕಥೆ ಎನ್ನುವ ಸಾಹಿತ್ಯ ಪ್ರಕಾರದ ಹುಟ್ಟು ಬೆಳವಣಿಗೆಯನ್ನು ಸ್ಥೂಲವಾಗಿ ನೋಡಲಾಗಿದೆ. ಪಾಶ್ಚಾತ್ಯರಿಂದ ಭಾರತೀಯ ಸಾಹಿತ್ಯಕ್ಕೆ, ಕನ್ನಡ ಸಾಹಿತ್ಯಕ್ಕೆ ಅದು ಬಂದ ಬಗೆಯನ್ನು ಪರಿಶೀಲಿಸಲಾಗಿದೆ.
ಮೂರನೇ ಅಧ್ಯಾಯ ರಸಋಷಿಯ ಬದುಕು. ಇಲ್ಲಿ ನೆನಪಿನ ದೋಣಿಯಲ್ಲಿ ಕೃತಿಯ ಆಧಾರದ ಮೇಲೆ ಕುವೆಂಪು ಅವರ ಬದುಕಿನ ಬೆಳಗು, ಬದುಕಿನ ಉತ್ತುಂಗ ಮತ್ತು ಬದುಕಿನ ಬೈಗು ಎಂಬ ಉಪಶೀರ್ಷಿಕೆಯಡಿಯಲ್ಲಿ ಅವರ ಪೂರ್ಣ ಬದುಕಿನ ಮೇಲೆ ಬೆಳಕು ಬೀರಲಾಗಿದೆ. ಅವರ ಆತ್ಮಕಥೆಯಲ್ಲಿ ದಾಖಲಾಗದೇ ಹೋದ ಕೆಲವು ಅಂಶಗಳನ್ನು ಪೂರ್ಣತೆಗಾಗಿ ಇತರ ಕೃತಿಗಳ ಸಹಾಯದಿಂದ ಕಟ್ಟಿಕೊಡಲಾಗಿದೆ. ಕುವೆಂಪು ಅವರ ಸಾಹಿತ್ಯದ ಕುರಿತು ಒಂದಿಷ್ಟು ವಿವರಗಳನ್ನು ನೀಡಲಾಗಿದೆ. ನಾಲ್ಕನೇ ಅಧ್ಯಾಯ ಬಹುಮುಖಿ ಕಾರಂತರ ಬಹುಮುಖದ ಬದುಕು. ಇಲ್ಲಿ ಹುಚ್ಚು ಮನಸ್ಸಿನ 10 ಮುಖಗಳು ಕೃತಿಯ ಆಧಾರದ ಮೇಲೆ ಕಾರಂತರ ವ್ಯಕ್ತಿತ್ವದ ಉದಯ, ವ್ಯಕ್ತಿತ್ವದ ವಿಕಸನ ಮತ್ತು ವ್ಯಕ್ತಿತ್ವದ ಕಸುಬು ಎಂಬ ಉಪಶೀರ್ಷಿಕೆಯಡಿಯಲ್ಲಿ ಅವರ ಬದುಕಿನ ನೋಟವನ್ನು ನೀಡಲಾಗಿದೆ. ಐದನೇ ಅಧ್ಯಾಯ ಆತ್ಮಕಥೆಗಳ ಒಂದು ತೌಲನಿಕ ನೋಟ. ಇದು ಈ ಅಧ್ಯಯನದ ಮುಖ್ಯ ಭಾಗ. ಇಲ್ಲಿ 8 ಉಪಶೀರ್ಷಿಕೆಗಳ ಅಡಿಯಲ್ಲಿ ಅವರಿಬ್ಬರ ಆತ್ಮಕಥನೆಗಳ ತುಲನೆಯನ್ನ ಮಾಡಲಾಗಿದೆ. ಆತ್ಮಕಥೆಯಲ್ಲಿ ದಾಖಲಾಗಿರುವ ಜೀವನಾವಧಿ, ಆತ್ಮಕಥೆ ಬರೆಯಲು ಬಳಸಿದ ಆಕರಗಳು, ಆಸಕ್ತಿಯ ಕ್ಷೇತ್ರಗಳು, ಜೀವನ ಶೈಲಿ, ಬದುಕಿನ ಹೋರಾಟ, ಆತ್ಮಕಥೆಯ ಶೈಲಿ, ಭಾಷೆ, ತಂತ್ರ, ಹಾಗೆಯೇ ಆತ್ಮಕಥೆಯಲ್ಲಿ ಬಿಂಬಿತವಾಗಿರುವ ವಿವಿಧ ಆಯಾಮಗಳು. ಅದರಲ್ಲಿ ಮತ್ತೆ ಸಾಂಸ್ಕೃತಿಕ, ಕೌಟುಂಬಿಕ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ರಾಜಕೀಯ ಮತ್ತು ಆಧ್ಯಾತ್ಮಿಕ ಈ ಎಲ್ಲ ಆಯಾಮಗಳು ಅನ್ನೋ ಉಪವಿಭಾಗಗಳಿವೆ. ಕೊನೆಯದಾಗಿ ಈ ಆತ್ಮಕಥೆಗಳು ಓದುಗರಿಗೆ ನೀಡುವ ಸಂದೇಶ. ಇವೇ ಆ 8 ಉಪಶೀರ್ಷಿಕೆಗಳು. ಆರನೆಯ ಹಾಗೂ ಕೊನೆಯ ಅಧ್ಯಾಯ ಸಮಾರೋಪ. ನಂತರ ಅನುಬಂಧದಲ್ಲಿ ಅವರಿಬ್ಬರಿಗೂ ದೊರೆತ ಪ್ರಶಸ್ತಿ ಪುರಸ್ಕಾರಗಳು ಇತ್ಯಾದಿ ವಿವರಗಳಿವೆ. ವಾಂಗ್ಮಯ ಸೂಚಿಯಲ್ಲಿ ಸಂಪ್ರಬಂಧದ ರಚನೆಗೆ ಪೂರಕವಾಗಿ ಓದಿಕೊಳ್ಳಲಾದ ಎಲ್ಲ ಕೃತಿಗಳ ವಿವರಗಳನ್ನು ನೀಡಲಾಗಿದೆ. ಈ 2 ವರ್ಷಗಳ ಅಧ್ಯಯನಕ್ಕಾಗಿ ನನ್ನ ಆಸಕ್ತಿಗೆ ಅನುಗುಣವಾಗಿ 2 ಉತ್ತಮ ವಿಷಯಗಳನ್ನು ಆಯ್ದುಕೊಳ್ಳುವಲ್ಲಿ ನೆರವಾಗಿ ಅಧ್ಯಯನದಲ್ಲಿ ಮಾರ್ಗದರ್ಶನ ನೀಡಿದ ಗುರುಗಳಾದ ಪ್ರೊಫೆಸರ್ GN Upadhyaya ಅವರಿಗೂ ಮತ್ತು ಸಹಕಾರ ನೀಡಿದ ಇತರ ಎಲ್ಲ ಪ್ರಾಧ್ಯಾಪಕರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ಸಾರಲೇಖ ಮಂಡನೆಯನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ನನ್ನ ಮಾತುಗಳನ್ನು ಆಲಿಸಿದ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.